ವಿದ್ಯುತ್ ತಗುಲಿ 36 ವರ್ಷದ ಯುವಕ ಸಾವು, ಸ್ಥಳಕ್ಕೆ ಜೆಸ್ಕಾಂ ಇಲಾಖೆ ಅಧಿಕಾರಿಗಳ ಭೇಟಿ. ಹುಲಸೂರ ಪಟ್ಟಣದ ವಾರ್ಡ್ ನಂಬರ್ 3ರಲ್ಲಿ ಬರುವ ಜಹಂಗೀರ ಕುಟುಂಬದ ಮುಜಾಹಿದ್ ತಂದೆ ಅಬ್ದುಲ್ ಲತೀಫ್ 36 ವರ್ಷದ ಯುವಕ ಸೋಮವಾರ ಬೆಳಿಗ್ಗೆ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವ ಘಟನೆ ಹುಲಸೂರ ಪಟ್ಟಣದಲ್ಲಿ ಜರುಗಿದೆ. ವಿದ್ಯುತ್ ಕಂಬದಿಂದ ಬಂದ ಜೆಇ ವೈರ್ ಮನೆಯ ಪತ್ತರ ಶೆಡ್ಗೆ ತಗುಲಿ ವಿದ್ಯುತ್ ಸ್ಪರ್ಶವಾಗಿತ್ತು. ಅವರ ಗಮನಕ್ಕೆ ಬರದೆ ಸೋಮವಾರ ಬೆಳಿಗ್ಗೆ 8 ಗಂಟೆಯ ಆಸುಪಾಸಿನಲ್ಲಿ ಮನೆಯ ಕೆಲಸ ಮಾಡಲು ಹೋದಾಗ ಮನೆಯಲ್ಲಿ ಕಟ್ಟಿರುವ ಜೆಇ ತಾರಗೆ ಕೈ ತಗುಲಿದ್ರ ನಿಮಿತ್ತ ವಿದ್ಯುತ್ ಸ್ಪರ್ಶವಾಗಿ ಸ್ಥಳದಲ್ಲೇ ಸಾವನ್ನಪ್ಪಿರುವುದಾಗಿ ಪ್ರತ್ಯಕ್ಷದರ್ಶಿಗಳಿಂದ ಮಾಹಿತಿ ತಿಳಿದು ಬಂದಿದೆ. ಕೂಡಲೇ ಸ್ಥಳಕ್ಕೆ ಜೆಸ್ಕಾಂನ ಎಇ ಗಣಪತಿ ಮೈನಾಳೆ ಅವರು ಭೇಟಿ ನೀಡಿ ಅಲ್ಲಿ ನಡೆದಿರುವ ಪ್ರಕರಣದ ಬಗ್ಗೆ ಮಾಹಿತಿ ಪಡೆದು ಪಂಚನಾಮೆ ಮಾಡಿ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿರುವುದಾಗಿ ಪತ್ರಿಕಾ ಮಾಧ್ಯಮದವರ ಜೊತೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ. ಹುಲಸೂರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ಯುವಕ ಕಡು ಬಡವನಾಗಿದ್ದು ಮಡದಿ, 3 ಜನ ಬಾಲಕರು, ಒಂದು ಬಾಲಕಿಯನ್ನು ಹೊಂದಿದ್ದು ಅವರ ಕುಟುಂಬಕ್ಕೆ ಆಸರೆ ಇಲ್ಲದಂತಾಗಿದೆ. ಆದ್ದರಿಂದ ಜೆಸ್ಕಾಂ ಇಲಾಖೆಯವರು, ಶಾಸಕರು ಹಾಗೂ ಸರ್ಕಾರದವರು ಈ ಕಡೆ ಗಮನ ಹರಿಸಿ ಈ ಕುಟುಂಬಕ್ಕೆ ಪರಿಹಾರಧನ ನೀಡಿ ಕುಟುಂಬಕ್ಕೆ ಆಸರೆ ಆಗಬೇಕೆಂದು ಗ್ರಾಮ ಪಂಚಾಯತಿ ಸದಸ್ಯ ಮನಸೂರ ದಾವಲಜಿ ಅವರು ಆಗ್ರಹಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಹುಲಸೂರ.
ये इसको यहाँ जॉइंट होके क्या करे, ये टीन को टच होगा सब, वो टच होके वो करंट उतर होगा।
ನಮಸ್ಕಾರ ಮೇಡಮ್.